ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ.
ನೋಡಿ ಫ್ರೆಂಡ್ಸ್, ಈ ಗಾಡಿ ಬಂದು Mahindra Arjun 555. ಅಂದರೆ ಮಾಡಲ್ ನೋಡಿದ್ರೆ 2019ರ ಮಾಡಲ್ ಗಾಡಿ ಇದು. 50 HP ಬರ್ತದೆ. ಓನರ್ ಫಸ್ಟ್ ಓನರ್ಲಿದೆ. 1327 ಗಂಟೆ ಗಾಡಿ ರನ್ನಿಂಗ್ ಆಗಿದೆ. ಮತ್ತು ಗಾಡಿ ಫೀಚರ್ಸ್ ನೋಡೋದಾದರೆ power steering, oil brake, oil clutch ಮತ್ತು ಆಲ್ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದೆ. ಗುಡ್ ಕಂಡೀಷನ್ ಐತೆ ಗಾಡಿ ಅಂತ ಕಳಿಸ್ಕೊಟ್ಟಿದ್ದಾರೆ. ಈ ಗಾಡಿ ಲೊಕೇಶನ್ ಬಂದು ಬಿಜಾಪುರ್. ಪ್ರೈಸ್ ಹೇಳ್ತಿರೋದು 6,80,000 ಕಳಿಸ್ಕೊಟ್ಟಿದ್ದಾರೆ. ಇದು ನೆಗೋಷಿಯಬಲ್ ಅಲ್ಲ, ಪ್ರೈಸ್ ಏನು ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಫೈನಲ್ ಪ್ರೈಸ್ ಏನಿಲ್ಲ. ಈ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ವೀಡಿಯೋ ಟೈಟಲ್ ಕೊಟ್ಟಿದ್ದೀವಿ ಓನರ್ದು, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. Mahindra Arjun 555, 2019 model, 55 HP, first owner ಇದೆ ಗಾಡಿ. ಗಾಡಿ ಕಂಡೀಷನ್ ಚೆನ್ನಾಗಿದೆ ಅಂತ ಕಳಿಸ್ಕೊಟ್ಟಿದ್ದಾರೆ. Oil brake, power steering, oil clutch, documents ಎಲ್ಲ ಕ್ಲಿಯರ್ ಇದೆ, ಗುಡ್ ಕಂಡೀಷನ್ ಇದೆ. 6,80,000 ಹೇಳ್ತಾ ಇದ್ದಾರೆ. ನಿಮ್ಗೆ ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಓನರ್ ನಂಬರ್ ಟೈಟಲಲ್ಲಿದೆ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ ನೋಡಿ. ಯಾರಿಗಾರು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಮಾತಾಡಿ. Thank you.